ರೈತರ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಒಂದು ನಿರ್ಣಯವನ್ನು ಮಾಡಬೇಕು. ಜಿಲ್ಲಾಡಳಿತ ಮತ್ತು ಸರ್ಕಾರ ಕಳೆದ ಬಜೆಟಲ್ಲೂ ಕೂಡ ರೈತರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಬಜೆಟಲ್ಲಿ ರೈತರಿಗೆ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸ ಮಾಡಿರೋದ್ರಿಂದ ರೈತರ ಸಮಸ್ಯೆಗಳು ಅಗಾಧವಾಗಿರ್ತಕ್ಕಂಥ ಸಂದರ್ಭದಲ್ಲಿ ರೈತರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಈ ಒಂದು ತುರ್ತು ಸಭೆಯನ್ನು ಮಾಡಿ ಇವತ್ತು ನಿರ್ಣಯವನ್ನು ಮಾಡಿ ಸರ್ಕಾರ ಮತ್ತು ಜಿಲ್ಲಾ ಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನಿವತ್ತು ಕಬ್ಬಿನ ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ನಿಗದಿಯಾಗಬೇಕು. ಕಬ್ಬಿನ ಹಂಗಾಮು ಈ ಭಾಗದಲ್ಲಿ ಎಲ್ಲ ಕಡೆಯೂ ಮುಗಿದಿದೆ. ಇನ್ನೂ ಕೂಡ ಸರ್ಕಾರ ಮತ್ತು ಮಂತ್ರಿಗಳು ಕಬ್ಬಿನ ದರವನ್ನು ನಿಗದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಕ್ರಮವನ್ನು ವಹಿಸ್ತಾ ಇಲ್ಲ. ಮತ್ತು ಅಕ್ರಮ ಸಕ್ರಮ ಯೋಜನೆಯನ್ನು ಬೆರಳೆಣಿಕೆಯಷ್ಟು ಜನಕ್ಕೆ ಅಲ್ಲಿ ಮಾಡ್ತಕ್ಕಂಥದ್ದಾಗ್ತಾ ಇದೆ. ಸರ್ಕಾರ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಟ್ಟು ಕೃಷಿ ಪಂಪ್ಸೆಟ್ಗಳಿಗೆ ಏನು 21,000 ರೂಪಾಯಿನ ಕಟ್ಸ್ಕೊಂಡು ಅಕ್ರಮ ಸಕ್ರಮ ಯೋಜನೆಯನ್ನು ಜಾರಿ ಮಾಡ್ತಕ್ಕಂಥದ್ದಿತ್ತು. ಸ್ಪಷ್ಟವಾಗಿ ರೈತರಿಗೆ ಕೃಷಿಗೆ ವಿದ್ಯುತ್ ಕೊಡ್ತಕ್ಕಂಥ ನಿರ್ಣಯವನ್ನು ಸರ್ಕಾರ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ, ಮತ್ತು ಕಾವೇರಿ ಗ್ರಾಮೀಣ ಬ್ಯಾಂಕು ಅಂತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕು ರೈತರ ರಕ್ತವನ್ನು ಹೀರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ನಾವಿವತ್ತು ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಬ್ಯಾಂಕ್ಗೆ. ಏನಾದರೂ ಗ್ರಾಮೀಣ ಭಾಗದಲ್ಲಿ ರೈತರ ಮನೆಗಳಿಗೆ ಹೋಗಿ ನೋಟಿಸ್ ಕೊಡ್ತಕ್ಕಂಥದ್ದು ಮಾಡಿದ್ರೆ, ಏನಿವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸರ್ಕಾರ ಭಾಳ ಕಟ್ಟುನಿಟ್ಟ ಕ್ರಮವನ್ನು ತಂದಿದೆ ಅಂತೇಳಿ ಒಂದು ಕಡೆ ಹೇಳ್ತಾ ಇದೆ. ಇನ್ನೊಂದು ಕಡೆ ಸರ್ಕಾರದ ಬ್ಯಾಂಕು ರಿಸರ್ವ್ ಬ್ಯಾಂಕ್ ಪಾಲಿಸಿ ಒಳಗಡೆ ಕೆಲಸ ಮಾಡ್ತೀವಿ ಅಂತ ಹೇಳ್ತದೆ. ರಿಸರ್ವ್ ಬ್ಯಾಂಕ್ ಪಾಲಿಸಿ ಒಳಗಡೆ ಕೆಲಸ ಮಾಡ್ತೀವಿ ಅಂತೇಳಿ ಬ್ಯಾಂಕು, ಕಾವೇರಿ ಗ್ರಾಮೀಣ ಬ್ಯಾಂಕು ಮನೆ ಮನೆಗೆ ಹೋಗಿ ನೋಟಿಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಏನಾದ್ರು ಇದೇ ರೀತಿ ಚಾಳಿಯನ್ನು ಕಾವೇರಿ ಗ್ರಾಮೀಣ ಬ್ಯಾಂಕ್ ಏನಾದ್ರು ಮುಂದುವರಿಸಿದ್ರೆ ಮುಂದೆ ಕಾವೇರಿ ಗ್ರಾಮೀಣ ಬ್ಯಾಂಕ್ಗೆ ಬೀಗ ಜಡಿಯುವಂಥ ಚಳವಳಿಯನ್ನು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಹಮ್ಮಿಕೋಬೇಕಾಗ್ತದೆ. ಮತ್ತೆ ಕಬ್ಬಿನ ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿ ಆಗಬೇಕು ಅಂತ ಹೇಳ್ತಾ ಇದ್ದೀವಿ. ಇನ್ನೂ ಕೂಡ ಸರ್ಕಾರ ಜಾರಿ ಮಾಡ್ತಾ ಇಲ್ಲ. ರೈತರಿಗೆ 950 ಕೋಟಿ ರೂಪಾಯಿನ 2 ವರ್ಷ ಹಿಂದೆಯಿಂದ ಕೊಡಬೇಕು, ಇನ್ನೂ ಕೂಡ ಕ್ರಮ ತಗೋತಾ ಇಲ್ಲ ಸರ್ಕಾರ. ಒಂದು ಕಡೆ ಹೇಳ್ತಾ ಇದೆ ರೈತ ಪರವಾಗಿ ಕೆಲಸ ಮಾಡ್ತೀವಿ ಅಂತೇಳಿ, ಅವು ತೂಕದಲ್ಲಿ ಮೋಸ ಆಗ್ತಾ ಇದೆ. ತೂಕದ ಯಂತ್ರವನ್ನ ಕಾರ್ಖಾನೆ ಮುಂಭಾಗದಲ್ಲಿ APMC ಮುಖಾಂತರ ಹಾಕ್ತೀವಿ ಅಂತೇಳಿ ಸಕ್ಕರೆ ಸಚಿವರು 3 ತಿಂಗಳಿಂದ ಹೇಳಿದ್ದಾರೆ. ನಿಜಲಿಂಗಪ್ಪ ಸಕ್ಕರೆ ಇನ್ಸ್ಟಿಟ್ಯೂಟ್ ಮುಖಾಂತರ ಹಾಕ್ತೀವಿ ಅಂತೇಳಿ ಇವತ್ತವರೆಗೂ ಸಕ್ಕರೆ ಕಾರ್ಖಾನೆಗಳ ಮುಂದೆ ಯಾವುದೇ ರೀತಿಯಾದಂಥ ಒಂದೇ ಒಂದು ವೇಬ್ರಿಡ್ಜ್ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇಲ್ಲ. ರಿಕವರಿನಲ್ಲಿ ಮೋಸ ಆಗ್ತಾ ಇದೆ, ಇಳುವರಿನಲ್ಲಿ ಮೋಸ ಆಗ್ತಾ ಇದೆ ಅಂತೇಳಿ ಕಾರ್ಖಾನೆ ಮಾಲೀಕರು ಎಲ್ಲಿ MS Swaminathan ವರದಿಯನ್ನ ಅನುಸಾರ ಆಗ್ತದೆ ಅಂತೇಳಿ ರಂಗರಾಜನ್ ವರದಿ ಪ್ರಕಾರ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಬಂದ ತಕ್ಷಣವೇ ರಿಕವರಿಯಲ್ಲಿ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಕಾರ್ಖಾನೆ ಮಾಲೀಕರು ಮಾಡ್ತಾ ಇದ್ದಾರೆ. ಈ ಒಂದು ಚಾಳಿಯನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಸ್ಥಳೀಯ ರೈತ ಮುಖಂಡರುಗಳ ಜೊತೆಯಲ್ಲಿ ರಿಕವರಿಯನ್ನ ಮತ್ತು ಇಳುವರಿಯನ್ನ ತಂತ್ರಜ್ಞಾನ ಮುಖಾಂತರ ಆ ಒಂದು ಸಮಿತಿಯನ್ನ ಮಾಡಿ ಅಲ್ಲಿ ಎಲ್ಲಿ ರಿಕವರಿಯಲ್ಲಿ ಮೋಸ ಆಗ್ತದೆ, ತೂಕದಲ್ಲಿ ಮೋಸ ಆಗ್ತದೆ ಅಂತಕ್ಕಂಥದ್ದನ್ನ ತಾಲೂಕು ಮತ್ತು ಜಿಲ್ಲಾಡಳಿತ ಕ್ರಮ ವಹಿಸಬೇಕು ಅಂತೇಳಿ ಒತ್ತಾಯಿಸ್ತಾ, ಮತ್ತೆ ರೈತರಿಗೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದನ್ನ ತಕ್ಷಣ ನಿಲ್ಲಿಸಿದ್ದಾರೆ.
ಒಂದು ಕಡೆ ಹೇಳ್ತದೆ ಪ್ರವಾಹ ಬಂದಾಗ ನೀರು ತುಂಬಿಸಲ್ಲ, ಇನ್ನೊಂದು ಕಡೆ ಬಂದಾಗ ನೀರಿಗೆ ಗ್ರಾಮೀಣ ಭಾಗದಲ್ಲಿ ಅಂತರ್ಜಲ ವೃದ್ಧಿ, ಕೆರೆ ಕಟ್ಟೆಗಳು ನೀರು ತರಬೇಕು, ಜನ ಜಾನುವಾರುಗಳು ನೀರು ಬೇಕು ಅಂತ ಕೇಳ್ತಾ ಇದ್ದೀವಿ. ಸರ್ಕಾರವೇ ಯೋಜನೆ ಮಾಡಿದೆ, ಆದರೂ ಕೂಡ ನೀರನ್ನು ತುಂಬಿಸ್ತಕ್ಕಂಥದ್ದನ್ನು ಕೈ ಬಿಟ್ಟಿದ್ದಾವೆ. ಇವತ್ತು ನೀರು ಹೋಗ್ತಾ ಇಲ್ಲ ನಮ್ಮ ಕೆರೆ ಕಟ್ಟೆಗಳಿಗೆ, ನಮಗೆ ಆತಂಕ ಸೃಷ್ಟಿಯಾಗ್ತದೆ ಗ್ರಾಮೀಣ ಭಾಗದಲ್ಲಿ. ಮುಂದೆ ಬರ್ತಕ್ಕಂಥ ಭೀಕರ ಬೇಸಿಗೆ ಬರ್ತಾ ಇದೆ ಇನ್ನು 2 ತಿಂಗಳೊಳಗಡೆ. 2 ತಿಂಗಳಲ್ಲಿ ಜನ ಜಾನುವಾರುಗಳಿಗೆ, ಕಾಡು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರು ಬೇಕು. ಆದರೂ ಕೂಡ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದನ್ನು ನಿಲ್ಲಿಸಿರ್ತಕ್ಕಂಥದ್ದನ್ನು ಜಿಲ್ಲಾಡಳಿತ, ಜಿಲ್ಲಾ ಮಂತ್ರಿಗಳು ಗಮನ ತಗೊಂಡು ತಕ್ಷಣ ನೀರು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಕೇಂದ್ರ ಸರ್ಕಾರ MS Swaminathan ವರದಿಯನ್ನು ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಯೋಜನೆಯನ್ನು ಜಾರಿ ಮಾಡಲಿಕ್ಕೆ ಮೀನಮೇಷ ಎಣಿಸ್ತಾ ಇದೆ. 2 ವರ್ಷಗಳ ಹಿಂದೆಯೇ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ ಒಳಗಡೆ ರಾತ್ರಿ ಸಂಜೆ ಸಮಯದಲ್ಲಿ MSPಯನ್ನು ಘೋಷಣೆ ಮಾಡ್ತೀವಿ ನಾವು, ಸರ್ಕಾರ ಬದ್ಧವಾಗಿದೆ ಅಂತೇಳಿ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬಂದರೂ ಕೂಡ ಇನ್ನೂ ಕೂಡ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತಕ್ಕಂಥ ಬೆಂಬಲ ಬೆಲೆ ಖಾತ್ರಿಯನ್ನು ಘೋಷಣೆ ಮಾಡ್ತಕ್ಕಂಥಲ್ಲಿ ವಿಫಲವಾಗಿದೆ. ತಕ್ಷಣ ಸರ್ಕಾರ ಆ ಒಂದು ಘೋಷಣೆಯನ್ನು ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ, ಏನು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಮತ್ತು ಸಾಕಷ್ಟು ರೀತಿಯಲ್ಲಿ ಗ್ರಾಮೀಣ ಭಾಗದ ರಸ್ತೆಗಳು ಹದಗೆಟ್ಟಿದ್ದಾವೆ. ನಾವು ಹದಗೆಟ್ಟಿರ್ತಕ್ಕಂಥ ರಸ್ತೆ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದರೆ ಇನ್ನೂ ಕೂಡ ರಸ್ತೆಗಳನ್ನ ದುರಸ್ತಿ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಜೊತೆಗೆ APMC ಕಾಯ್ದೆಯನ್ನು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಂದ ಮರುದಿನವೇ ನಾವು ಅದನ್ನು ತಿದ್ದುಪಡಿ ಮಾಡ್ತೇವೆ, ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೇವೆ, ಉಳುವ ಮನೆ ಭೂಮಿಯ ಒಡೆಯ ಅಂತಕ್ಕಂಥ ಏನು ಹಕ್ಕಿತ್ತು ಅದೇ ಹಕ್ಕನ್ನು ನಾವು ಮಾದರಿ ಮಾಡಿ ದೇವರಾಜ ಅರಸು ಮಾದರಿಯನ್ನು ಮತ್ತೆ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಅಧಿಕಾರಕ್ಕೆ ಬಂದು 1.5 ವರ್ಷ ತುಂಬಿತು, ಇನ್ನೂ ಕೂಡ ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಿಲ್ಲ, APMC ಕಾಯ್ದೆಯನ್ನು ತಿದ್ದುಪಡಿ ಮಾಡಿಲ್ಲ. ಜೊತೆಗೆ ವಿದ್ಯುತ್ ಖಾಸಗೀಕರಣವನ್ನು ಕೈ ಬಿಡ್ತೀವಿ ಅಂತಕ್ಕಂಥ ನಿಲುವನ್ನು ಕಳೆದ ಬಜೆಟಲ್ಲೂ ಕೂಡ ಹೇಳಿಲ್ಲ. ನಮಗೆ ಆತಂಕ ಆಗ್ತಾ ಇದೆ ರೈತರಿಗೆ. ವಿದ್ಯುತ್ ಖಾಸಗೀಕರಣ ಮಾಡ್ತಕ್ಕಂಥದ್ದು ತಕ್ಷಣ ರಾಜ್ಯ ಸರ್ಕಾರ ಕೈ ಬಿಡ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು. ಮತ್ತು ಹಾಲಿನ ಬಾಕಿ 850 ಕೋಟಿ ರೂಪಾಯಿನಷ್ಟು ರೈತರಿಗೆ ಹಣ ಬರಬೇಕಾಗಿದೆ ವಾಪಸ್ಸು. ಇನ್ನೂ ಕೂಡ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ. ಅಂದರೆ ಒಂದು ಕಡೆ ಹೇಳ್ತಾ ಇದೆ ಹಾಲಿನ ದರವನ್ನು ಏರಿಕೆ ಮಾಡ್ತೀವಿ ಅಂತ ಹೇಳ್ತಾರೆ. ಕೇವಲ ಸರ್ಕಾರದ ಬೊಕ್ಕಸವನ್ನು ತುಂಬಿಸ್ಲಿಕ್ಕೋಸ್ಕರವಾಗಿ ಹಾಲಿನ ದರವನ್ನು ಏರಿಕೆ ಮಾಡ್ತಕ್ಕಂಥ ವಿಚಾರವನ್ನು ಒಂದು ಕಡೆ ಮಂಡಿಸ್ತಾರೆ, ಇನ್ನೊಂದು ಕಡೆ ಏರಿಕೆಯಾದ ದರವನ್ನು ನೇರವಾಗಿ ಉತ್ಪಾದಕರ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ಉತ್ಪಾದಕರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಏನಿವತ್ತು ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ವಿಷವರ್ತುಲ. ಇದು ಬಹಳಷ್ಟು ರೀತಿಯಲ್ಲಿ ಆದಂಥ ಕೆಟ್ಟದಾದಂಥ ವಿಷ. ಇದೊಂದು ಮಾರಕವಾದಂಥ ಕ್ಯಾನ್ಸರ್, ಈ ಕಣ್ಣಿಗೆ ಕಾಣಿದಂಥ ಕ್ಯಾನ್ಸರ್ ಇದು ಆನ್ಲೈನ್ ಗೇಮು. ರಾಜಕಾರಣಿಗಳ ಮನೆಯಿಂದ ಹಿಡಿದು ರೈತನ ಕುಟುಂಬವರೆಗೂ ಕೂಡ ವ್ಯಾಪಿಸಿದೆ ಇದು. ಇದರಲ್ಲಿ ಹಣವನ್ನು ಬಂಡವಾಳಶಾಹಿಗಳು ತೊಡಗಿಸಿ ಕಪ್ಪು ಹಣವನ್ನು ಬಿಳಿ ಹಣ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಒಂದು ಹುನ್ನಾರಿನ ಗೇಮ್ ಆಗಿದೆ. ಪ್ರತಿದಿನ ಏನು ಯುಗಾದಿ ಹಬ್ಬ ಬಂತು ಅಂತ ಹೇಳಿದ್ರೆ ರೈತರು ಊರಲ್ಲಿ ಖುಷಿಗೋಸ್ಕರ ಒಂದಿನ 10 ರೂಪಾಯಿ 20 ರೂಪಾಯಿಗೆ ಇಸ್ಪೇಟ್ ಆಡಿದ್ರೆ ಪೊಲೀಸ್ನವ್ರು ಬಂದು ರಾಜ್ಯದ ಪೊಲೀಸರು ಅಟ್ಟಾಡಿಸ್ತಾರೆ.
ಅದೇ ಪ್ರತಿದಿನ ಪ್ರತಿ ಕ್ಷಣದಲ್ಲಿ ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ರೈತನ ಮಕ್ಕಳಲ್ಲ, ಅಧಿಕಾರಿ ಮಕ್ಕಳಲ್ಲ, ರಾಜಕಾರಣಿ ಮಕ್ಕಳು ಎಲ್ಲರೂ ಸೇರಿ IPL online ಗೇಮಲ್ಲಿ ಪ್ರತಿದಿನ ಆತ್ಮಹತ್ಯೆ ಹಾದಿಯನ್ನು ಹಿಡಿತಾ ಇದ್ದಾರೆ. ಇದನ್ನ ಯಾಕೆ ಸರ್ಕಾರಕ್ಕೆ ಕಣ್ ಕಾಣ್ತಾ ಇಲ್ವಾ? ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳು, ಇದು ಜ್ಞಾನ ಇಲ್ವಾ ನಿಮಗೆ? ಇಂಥ ಆನ್ಲೈನ್ ಗೇಮ್ಗಳನ್ನು ತಕ್ಷಣ ನಿಷೇಧ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಆನ್ಲೈನ್ ಗೇಮ್ಗಳಲ್ಲಿ ತೊಡಗತಕ್ಕಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರಗಳು ಅವಕಾಶ ಕೊಡಬಾರದು ಅಂತೇಳಿ ಒತ್ತಾಯಿಸ್ತಾ ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಇವತ್ತು ನಿರ್ಣಯ ಮಾಡ್ತೇವೆ. ಜಿಲ್ಲಾ ಮಂತ್ರಿಗಳು ಮತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಪತ್ರ ವ್ಯವಹಾರ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಏನಾದರೂ ಅವರು ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಜಿಲ್ಲೆಯ ಎಲ್ಲ ರೈತರು ಮತ್ತು ಎಚ್ಚರಿಕೆಯಿಂದ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೇರವಾಗಿ ಜಿಲ್ಲಾಡಳಿತ ಹೊಣೆ ಆಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇನೆ.